ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಮೇಲೆ, ಯಾರು ವೃಶ್ಚಿಕ ರಾಶಿ ಇದ್ದೀರಿ, ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಫಸ್ಟ್ ಹೈಲೈಟ್ಸ್ ಏನು ವಿಶೇಷ ಅಂದ್ರೆ, ಎರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಮಾಸ, ಕೃಷ್ಣ ಪಕ್ಷ ಅಮಾವಾಸ್ಯೆ. ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡೋಣ. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವರಾತ್ರಿ ಆರಂಭ, ಗುರುವಾರದ ದಿವಸ. ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಹಾನವಮಿ ಆಯುಧ ಪೂಜೆ. ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ. ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನರಕ ಚತುರ್ದಶಿ. ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಂದಿನ ತಿಂಗಳು ಒಂದನೇ ತಾರೀಕು ದೀಪಾವಳಿ ಹಬ್ಬ, ದೀಪಾವಳಿ ಅಮಾವಾಸ್ಯೆ. ಎಲ್ಲರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ದುರ್ಗಾದೇವಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಯಾವ ಗ್ರಹಗಳು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ಕೊಡುತ್ತೆ ಅಥವಾ ಯಾವ ಗ್ರಹಗಳು ಯಾವ ತರ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನಿಮಗೆ ವ್ಯಯಾಧಿಪತಿ ಮತ್ತು ಸಪ್ತಮಾಧಿಪತಿ. ವೃಶ್ಚಿಕ ರಾಶಿಗೆ, ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಶುಕ್ರ ರಾಶಿ ಪರಿವರ್ತನೆ. ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ನೀವು ಹೇಗಿರ್ತೀರಿ? ಪ್ರಾಪಂಚಿಕ ಸುಖ. ಈ ಪ್ರಪಂಚದಲ್ಲಿ ಎರಡು ತರ ಸುಖ, ಒಂದು ಲೌಕಿಕ ಸುಖ, ಇನ್ನೊಂದು ಅಲೌಕಿಕ ಸುಖ. ಅಲೌಕಿಕ ಸುಖ ಹೇಗ್ ಬರುತ್ತೆ ಅಂದ್ರೆ ಇಂದ್ರಿಯಗಳಿಂದ ಅತೀತವಾಗಿರುವಂತ ಸುಖ. ಇಂದ್ರಿಯಗಳ ಮುಖಾಂತರ ಸುಖ, ಒಳ್ಳೆ ಕಾರು, ಒಳ್ಳೆ ಆಹಾರ, ನೋಡಕ್ಕೆ ಒಳ್ಳೆ ಬಟ್ಟೆ ಹಾಕೋಬೇಕು, ಶೋಕಿ ಮಾಡ್ಬೇಕು. ಶುಕ್ರ ಯಾವಾಗ ಜನ್ಮ ರಾಶಿಗೆ ಬಂದ್ಬಿಡ್ತಾನೋ ಹಣ ಸ್ಪೆಂಡ್ ಮಾಡ್ತೀರಿ. ಯಾವ್ದಕ್ಕೋಸ್ಕರ ಸ್ಪೆಂಡ್ ಮಾಡ್ತೀರಿ? ತಾವು ಸುಖವಾಗಿರಕ್ಕೋಸ್ಕರ. ತಮ್ಮ ಆರೋಗ್ಯ ಚೆನ್ನಾಗಿರೋದಕ್ಕೆ ಮಾಡಿದ್ರೆ ಏನ್ ತೊಂದರೆ ಇಲ್ಲ. ನೀವು ತುಂಬಾ ಚೈತನ್ಯವಾಗಿರ್ತೀರಿ, ಅಥಾರಿಟಿ ಇರುತ್ತೆ. ಯಾಕಂದ್ರೆ ಗುರು ಬಲ ಬೇರೆ ಇದೆ, ಗುರು ನೋಡ್ತಾ ಇದ್ದಾನೆ. ಶುಕ್ರ ಬಲ, ಪವರ್ ಪವರ್ ಬರುತ್ತೆ, ಸೆಲ್ಫ್ ಎಕ್ಸ್ಪ್ರೆಷನ್ಸ್.
ನಿಮ್ಮ ಎಕ್ಸ್ಪ್ರೆಷನ್ ಸೆಲ್ಫ್ ತುಂಬಾ ಎಲ್ಲರಿಗೂ ಕೂಡ ನಾನು ಅನ್ನೋದು ಗೊತ್ತಾಗ್ಬೇಕು ಎಲ್ಲರಿಗೂ. ಆ ತರ ನಿಮ್ಮ ಬಿಹೇವಿಯರ್. ಅದು ಸ್ತ್ರೀಯರಾಗಿದ್ರೆ ನಾನು ತುಂಬಾ ಚೆನ್ನಾಗಿ ಕಾಣಬೇಕು ಅಂತೇಳಿ, ಮುಖ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಬೇಕು ಅಂತೇಳಿ ಅದಕ್ಕೆ ಮೇಕಪ್ ಎಲ್ಲ ಮಾಡ್ಕೊಂತೀರ. ಇದು ಯಾಕೆಂದ್ರೆ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬಿಡ್ತಾ ಇದ್ದಾನೆ. ನಿಮಗೆ ಶುಕ್ರ ಮಹಾದಶೆ, ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ. ವ್ಯಯಾಧಿಪತಿ ಯಾವುದಕ್ಕೆ ವ್ಯಯ ಆಗುತ್ತೆ? ತಮ್ಮ ಸುಖಕ್ಕೋಸ್ಕರ, ಪ್ರಾಪಂಚಿಕ ಸುಖಕ್ಕೋಸ್ಕರ, ತಾವು ಉಲ್ಲಾಸ ಪಡೆಯೋದಕ್ಕೋಸ್ಕರ, ಬೆಡ್ ಕಂಫರ್ಟ್ಗೋಸ್ಕರ, ಅತ್ತ ಅಥವಾ ನೀವು ವಿವಾಹ ಆಗಿದ್ದರೆ ನಿಮ್ಮ ಪತಿಗೋಸ್ಕರ, ಅಥವಾ ನೀವು ಪುರುಷರಾಗಿದ್ದರೆ ಪತ್ನಿಗೋಸ್ಕರ, ಸ್ತ್ರೀ ಆಗಿದ್ರೆ ತಮ್ಮ ಪತಿಗೋಸ್ಕರ ಹಣ ಖರ್ಚು ಮಾಡುವ ಸಾಧ್ಯತೆಗಳು. ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ ಸಂಪತ್ತು ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಉತ್ತಮವಾದ ವಸ್ತ್ರ ಧರಿಸ್ಬೇಕು, ಒಡವೆಗಳನ್ನ ಹಾಕೋಬೇಕು, ಹೂವು, ಈಗಂತೂ ಸಿಟಿಗಳಲ್ಲಿ ಯಾರು ಹೂ ಮೂಡಲ್ಲ, ಕಡಿಮೆ ಆಗ್ಬಿಟ್ಟಿದ್ದಾರೆ. ಇನ್ನು ಕೆಲವರೆಲ್ಲ ಹೂ ಮೂಡುವಂತ ಜನಗಳಿಗೆ ಹೂ ಮೂಡಬೇಕು ಅನ್ನುವಂಥ ಆಸೆ, ಪತಿಯಿಂದ ಅಥವಾ ಪತ್ನಿಯಿಂದ ಲೈಂಗಿಕ ಸುಖ, ಅಥವಾ ಇತರರಿಂದ ಕೆಲವರಿಗೆ ಪ್ರಣಯ ಲೈಂಗಿಕ ಸುಖ, ಇಂಗ್ಲಿಷಲ್ಲಿ ಹೇಳ್ತಾರೆ ಸೆಕ್ಷುಯಲ್ ಪ್ಲೆಷರ್, ವಿದ್ಯೆಯಲ್ಲಿ ಆಸಕ್ತಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಅದರಲ್ಲೂ ನಿಮ್ದೇನಾರ ಮದ್ಯ ವ್ಯಾಪಾರ ಇದ್ರೆ ಹೆಚ್ಚು ಲಾಭ ಆಗುತ್ತೆ. ಸುಗಂಧ ದ್ರವ್ಯ ವ್ಯಾಪಾರಗಳು, ಅಲಂಕಾರ ಮತ್ತು ಸುಂದರ ವಸ್ತುಗಳ ವ್ಯಾಪಾರದಲ್ಲೂ ಕೂಡ ಲಾಭ. ತುಂಬಾ ವಾಕ್ಚತುರರಾಗಿರ್ತೀರಿ, ಉತ್ತಮ ಜೊತೆ ಸ್ನೇಹ ಬೆಳೆಸ್ತೀರಿ, ಸಕಲ ಸುಖ ಭೋಗಗಳನ್ನ ಅನುಭವಿಸೋದಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ವಾಣಿಜ್ಯ ವ್ಯಾಪಾರದಲ್ಲೂ ಕೂಡ ಹೆಚ್ಚು ಲಾಭ ಮಾಡ್ತೀರಿ. ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಮಾರಾಟದಲ್ಲಿ ಲಾಭ, ಬಟ್ಟೆ ವ್ಯಾಪಾರದಲ್ಲಿ, ಅದರಲ್ಲೂ ಸ್ತ್ರೀಗೆ ಸಂಬಂಧಪಟ್ಟಂತ ಬಟ್ಟೆ ವ್ಯಾಪಾರದಲ್ಲಿ ಲಾಭ. ಆಮೇಲೆ ನಾವೆಲ್ಟಿ ಶೋರ್ಸ್ ಶಾಪ್ಸ್ ಇಟ್ಟಿರ್ತಿರಲ್ಲ, ಅವ್ರಿಗೂ ಕೂಡ ಅತಿ ಹೆಚ್ಚು ಧನ ಲಾಭ. ಆ ವೃಶ್ಚಿಕ ರಾಶಿಯವರು ಫೈನಾನ್ಷಿಯಲ್ ಸೆಕ್ಟರ್ ಇನ್ವೆಸ್ಟ್ಮೆಂಟ್, ನಾನು ಯಾವುದು ರೆಕಮೆಂಡ್ ಮಾಡ್ತಾ ಇಲ್ಲ, ನೀವು ಫಂಡಮೆಂಟಲ್ಸ್ ತಿಳ್ಕೋಬೇಕು ಯಾವುದೇ ಶೇರ್ ಬಗ್ಗೆ. ಆ ಸ್ಟಾಕ್ಗಳಲ್ಲಿ ಹಣ ಲಾಭ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅಥವಾ ನೀವು ಗಾರ್ಮೆಂಟ್ ಇಂಡಸ್ಟ್ರಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ಧನ ಲಾಭ ಜಾಸ್ತಿ ಆಗುತ್ತೆ. ವಾಹನಗಳ ಇಂಡಸ್ಟ್ರಿಗಳಲ್ಲಿ ಶೇರ್ ಮಾರ್ಕೆಟ್ ಅಲ್ಲಿ ಸ್ಟಾಕ್ಗಳು ಕೊಂಡ್ಕೊಂಡಿದ್ರೆ ಅಲ್ಲಿ ನಿಮ್ಮ ಹಣ ವೃದ್ಧಿ ಆಗುವ ಸಾಧ್ಯತೆಗಳಿದೆ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿ ಜಾತಕರಿಗೆ. ಇವೆಲ್ಲ ಶುಭ ಫಲಗಳು ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಶುಕ್ರ ಮಹಾದಶೆ, ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ, ಸೂಕ್ಷ್ಮ ಈಗ ನಡೀತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ.
ಅದ್ರ ಜೊತೆಗೆ ಗುರುಬಲ ಇದೆ. ದ್ವಿಗ್ರಹ ಯೋಗ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ಉಂಟಾಗ್ತಾ ಇದೆ. ಅದು ತಿಂಗಳಿಗೊಂದ್ಸಲ ಫಲಾನುಫಲ ಕೊಡುವಂತಹ ಗ್ರಹಗಳಲ್ಲಿ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅದಕ್ಕೆ ಯಾವಾಗ್ಲೂ ಕೂಡ ಶಾಸ್ತ್ರದಲ್ಲಿ ಹೇಳೋದು ಅಂದ್ರೆ ಪ್ರಬಲ ಕರ್ಮ ಸಿದ್ಧಾಂತ. ನಾವು ಮಾಡಿರುವಂತಹ ಕರ್ಮಗಳು ಹಿಂದಿನ ಜನ್ಮದ್ದು ಈ ಜನ್ಮದಲ್ಲಿ ಗ್ರಹಗಳು ನಮಗೆ ಫಲವನ್ನ ಕೊಡ್ತಾರೆ. ಕೆಲವು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರೆ, ಕೆಲವು ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ. ಹೇಗೆ? ಅದರಲ್ಲಿ ನಮಗೆ ದಶಾಭುಕ್ತಿ ಅದೆಲ್ಲ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಈ ಗೋಚಾರ ಗ್ರಹಗಳು ನಿಮ್ಮ ಜಾತಕದಲ್ಲಿರುವಂತಹ ಯಾವ ಗ್ರಹಗಳನ್ನ ವೀಕ್ಷಣೆ ಮಾಡ್ತಿದೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈಗ ಗೋಚಾರದಲ್ಲಿ ಬುಧ ವ್ಯಯ, ವ್ಯಯ ಅಂದ್ರೆ ಹನ್ನೆರಡನೇ ಮನೆ ದುಸ್ಥಾನ ಅಂತ ಕರಿತೀವಿ. ಬುಧ ಹನ್ನೆರಡನೇ ಮನೆಗೆ ಬಂದ್ಬಿಟ್ರೆ ವೃಶ್ಚಿಕ ರಾಶಿಯವರಿಗೆ ಬುಧ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ, ಅಷ್ಟಮಾಧಿಪತಿ. ನೀವು ಗಳಿಸಿದಂತ ಲಾಭ ಎಲ್ಲ ಏನಾಗುತ್ತೆ? ವ್ಯಯ ಆಗ್ಬಿಡುತ್ತೆ. ನೀವೆಷ್ಟೋ ಆಸೆ ಆಕಾಂಕ್ಷೆಗಳು, ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್, ನಿಮ್ಮ ಆಸೆಗಳನ್ನ ಅದು ನುಚ್ಚು ನೂರಾಗ್ಬಿಡ್ಬೋದು, ಅದು ಪ್ರಾಪ್ತಿ ಆಗದೆ ಇರ್ಬೋದು. ನೀವು ಗಳಿಸಿದಂತ ಎಲ್ಲಾ ಲಾಭವು ಯಾವುದೇ ಲಾಭ ಆಗಿರ್ಬೋದು, ಧನ ಲಾಭ ಆಗಿರ್ಬೋದು, ಅಥವಾ ನಿಮ್ಮ ಆಸೆ ಆಕಾಂಕ್ಷೆ ಪಡ್ಕೊಳ್ಳೋಕ್ಕೋಸ್ಕರ ಲಾಭಗಳಾಗಿರ್ಬೋದು, ಅಥವಾ ಸ್ನೇಹಿತರನ್ನ ಕಳ್ಕೋಬಹುದು, ಅಥವಾ ನಿಮ್ಮ ಅಣ್ಣ ನಿಮ್ಮ ಅಕ್ಕ ಅವ್ರಿಂದ ನೀವು ಟೆಂಪ್ರವರಿ ಸಪ್ರೇಷನ್ ಅಥವಾ ಪರ್ಮನೆಂಟ್ ಸಪ್ರೇಷನ್ ಕೂಡ ಆಗ್ಬೋದು. ಯಾಕೆಂದ್ರೆ ಬುಧ ಗೋಚಾರದಲ್ಲಿ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧಾರ್ಮಿಕ ಗ್ರಂಥಗಳನ್ನ ಯಾವತ್ತೂ ಕೂಡ ಅವ ಅವಮಾನಿಸಬೇಡಿ. ಅವಾಗ ನಿಮ್ಗೆ ದೈವ ಶಾಪ ಬರುವ ಸಾಧ್ಯತೆಗಳಿದೆ, ಎಚ್ಚರ. ಹುಡುಗಾಟಿಕೆಯಲ್ಲೂ ಕೂಡ ಏ ದೇವಸ್ಥಾನಕ್ಕೆ ಹೋಗ್ತಾನಂತೆ, ಅವಳು ದೇವಸ್ಥಾನಕ್ಕೆ ಹೋಗ್ತಾಳಂತೆ, ಆ ಥರ ಎಲ್ಲ ಉಡಾಫೆ ಮಾಡಕ್ ಹೋಗ್ಬೇಡಿ. ದೈವ ಶಾಪಗಳು, ಬ್ರಾಹ್ಮಣರ ಶಾಪವನ್ನು ತಗೋಬೇಡಿ. ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರ್ದು. ಮೋಸ ಸಂಪಾದನೆ ಮಾಡಿದ್ರೆ ಅದನ್ನ ಎದುರಿಸಬೇಕಾಗುವಂತ ಪರಿಸ್ಥಿತಿಗಳು ಉಂಟಾಗುತ್ತೆ. ನಿಮ್ಗೆಲ್ಲ ಎಲ್ಲ ಗೊತ್ತಿದೆಯಲ್ಲ, ರಾಜಕಾರಣಿಗಳಾಗಿದ್ರೆ ಅಥವಾ ಏನೋ ಇಡಿನೋ ಇನ್ಕಮ್ ಟ್ಯಾಕ್ಸೋ ಈ ತರ ತೊಂದರೆಗಳಾಗ್ಬೋದು. ಚರ್ಮ ವ್ಯಾಧಿ ಇದ್ರೆ ಅದರಿಂದ ತೊಂದರೆ ಆಗುತ್ತೆ. ಪಿತ್ತ ವ್ಯತ್ಯಾಸಗಳಾಗ್ಬೋದು, ದೇಹ ಶಕ್ತಿ ನಷ್ಟ ಆಗ್ಬೋದು, ನಿಶಕ್ತಿ, ಸುಸ್ತು, ಗುರಿ ಇಲ್ಲದ ಪ್ರಯಾಣಗಳು, ವಿಘ್ನ ಉಂಟಾಗಬಹುದು. ಅದಕ್ಕೆ ಇವೆಲ್ಲ ನನಗೆ ಪಾಸಿಟಿವೇ ನಿಮ್ಗಾಗ್ಲಿ ಅಂತ ನನ್ನ ಆಸೆ. ಆದ್ರೆ ಇವೆಲ್ಲ ನೆಗೆಟಿವ್ ಕೂಡ ಆಗ್ಬೋದು. ನೀವು ಭಯ ಪಡಬೇಕು ಅಂತ ಅನ್ನೋದಲ್ಲ ನನ್ನ ಉದ್ದೇಶ. ನೀವು ಅಟೆನ್ಷನ್, ಜಾಗ್ರತೆ ಈ ವಿಷಯದಲ್ಲೆಲ್ಲ ನಿಮ್ಗೆ ಬುಧ ಮಹಾದಶೆ ನಡೀತಾ ಇರ್ಬೋದು. ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮದಲ್ಲಾದ್ರೂ ಬುಧ ಬಂದಿರ್ಬೋದು ಒಂದ್ ತಿಂಗಳಲ್ಲಿ. ಅವಾಗ ಏನಾದ್ರೂ ಈ ನೆಗೆಟಿವ್ ಎಫೆಕ್ಟ್ ನಿಮ್ಗೆ ಆಗ್ಬೋದು. ಅದಕ್ಕೆ ನೀವು ಅಟೆನ್ಷನ್, ಜಾಗ್ರತೆಯನ್ನ ವಹಿಸ್ಲಿ ಅನ್ನುವಂಥ ವಿಚಾರಕ್ಕೋಸ್ಕರ ನಾನಿವತ್ತು ನಿಮ್ಗೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಗೋಚಾರದಲ್ಲಿ ಕುಜ ರಾಶಿ ಪರಿವರ್ತನೆ. ಸೂರ್ಯ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ನಿಮಗೆ ದಶಮಾಧಿಪತಿ. ದಶಮಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಹೋದಾಗ ಏನಾಗುತ್ತೆ? ದಶಮ ಅಂದ್ರೆ ಕಷ್ಟಪಡೋದು, ಕರ್ಮ ಮಾಡೋದು, ಅದು ವ್ಯಯವಾಗಿ ಹೋಗುತ್ತೆ. ಎಷ್ಟೋ ಕಷ್ಟಪಡ್ತೀರ ಒಂದೊಂದ್ಸಲ, ತುಂಬಾ ಎಫರ್ಟ್ ಹಾಕಿದ್ವಿ, ಫಲನೇ ಸಿಕ್ಲಿಲ್ಲ. ಎಷ್ಟೋ ಸಲ ನಾವು ಭೂಮಿ ಅಗಿತೀವಿ, ಎಷ್ಟೋ ಹಾಳಾಗಿತೀವಿ, ನೀರೇ ಸಿಕ್ಲಿಲ್ಲ, ಹಣ ಖರ್ಚು, ಆದ್ರೆ ನೀರು ಸಿಕ್ಲಿಲ್ಲ. ಹಾಗೆ ಶ್ರಮ ಎಷ್ಟೋ ಕಷ್ಟಪಟ್ಟರು ಗೌರವ ಸಿಗ್ಲಿ, ಆ ನಾನು ಅನ್ಕೊಂಡಿದ್ದ ಆಗ್ಲಿ ಅಂತ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಏನಾಗ್ಬಿಡುತ್ತೆ, ಅದು ನಷ್ಟ ಆಗ್ಬೋದು, ಅಥವಾ ನೀವು ಉನ್ನತಾಧಿಕಾರಿಗಳ ತಪಾಸಣೆಗೆ ಒಳಗಾಗ್ಬೋದು. ನೀವು ಮಾಡ್ತಿರುವಂತ ವೃತ್ತಿಯಲ್ಲಿ ಡಿಪ್ರಮೋಷನ್ ಅಂದ್ರೆ ಹಿಂಬಡ್ತಿ ಆಗ್ಬೋದು. ಯಾರೋ ಮಾಡಿದ ತಪ್ಪು ಆಪಾದನೆಗಳಿಗೆ ನಿಮಗೆ ಅವಮಾನ ಆಗುವ ಸಾಧ್ಯತೆಗಳಿರುತ್ತೆ. ನಿಮ್ಮ ಜೀವಕ್ಕೂ ಕೂಡ ಅಪಾಯ ಇರುತ್ತೆ, ಎಚ್ಚರ. ಪುರುಷರಿಗಾದ್ರೆ ಬಲಗಣ್ಣಿಗೆ ತೊಂದರೆ, ಸ್ತ್ರೀಯರಿಗಾದ್ರೆ ಎಡಗಣ್ಣಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಕಾಲುಗಳಿಗೆ ಅಥವಾ ಗಾಯಗಳಾಗುವ ಸಾಧ್ಯತೆಗಳು ಕೂಡ ಇದೆ, ಎಚ್ಚರ. ಅದಕ್ಕೆ ಶುಭ ಮತ್ತೆ ಅಶುಭ ಎರಡು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಎಚ್ಚರವನ್ನ ವಹಿಸ್ಲಿ ಅನ್ನುವಂತ ವಿಚಾರ. ಹಾಗಾದ್ರೆ ಕುಜ ಏನ್ ಮಾಡ್ತಾನೆ? ಕುಜ ಕೂಡ ನಿಮ್ಮ ಜನ್ಮ ರಾಶಿ ವೃಶ್ಚಿಕ ರಾಶಿಗೆ ಅಂದ್ರೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ. ಅಂದ್ರೆ ಭಾಗ್ಯಭಾವ, ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ತಂದೆ ತಾಯಿ ಅಥವಾ ಧಾರ್ಮಿಕ ವ್ಯಕ್ತಿಗಳಿಂದ ನಿಮಗೆ ಶಾಪ ಬರ್ಬೋದು, ಅಥವಾ ತಂದೆಗೆ ಕಷ್ಟಕಾಲ ಉಂಟಾಗ್ಬೋದು, ಅದಕ್ಕೆ ಎಚ್ಚರ. ಹಾಗಾದ್ರೆ ನೀವು ವೃಶ್ಚಿಕ ರಾಶಿಯವರು ಏನ್ ಪರಿಹಾರ ಮಾಡಬೇಕು? ಕಾಲಭೈರವನನ್ನ ಪ್ರಾರ್ಥನೆ ಮಾಡ್ತಾ ಶಿವನ ಮತ್ತೊಂದು ರೂಪ ಕಾಲ ಕಾಲಾಯ ನಮಃ ಅಂತೀವಿ. ಯಾಕಂದ್ರೆ ನಮ್ಮನ್ನೆಲ್ಲ ಮೂರು ಕಾಲವನ್ನು ತಿಳಿದಂತವನೇ ಈಶ್ವರ. ಓಂ ಕಾಲ ಕಾಲೈ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕ ಅಥವಾ ಕಾಲಭೈರವನಿಗೆ ಅಭಿಷೇಕವನ್ನೇ ಮಾಡಿಸೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಪರಿಹಾ ಪರಿಹಾರನೂ ಕೂಡ ಹೇಳಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಆ ಅದಕ್ಕೆ ನಿಮ್ಮ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ, ನಿಮ್ಗೆ ಯಾವುದೇ ನೆಗೆಟಿವ್ ಎಫೆಕ್ಟ್ ಬರೋದು ಬೇಡ, ಬರೀ ಒಳ್ಳೇದಾಗ್ಲಿ, ಶುಭನೇ ಪ್ರಾಪ್ತಿಯಾಗ್ಲಿ ಅನ್ನುವಂಥ ನನ್ನ ಮನಸ್ಸಂಕಲ್ಪದಿಂದ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮ ಜೀವನ ಸೌಖ್ಯವಾಗಿರ್ಲಿ, ಶಾಂತಿಯ ಶಾಂತಿ ಸಿಕ್ಲಿ, ನಿಮ್ಮ ಜೀವನ ಸಾರ್ಥಕತೆಯಾಗ್ಲಿ, ನಿಮಗೆಲ್ಲ ಶುಭ ಆಗ್ಲಿ ಅಂತ ನನ್ನ ಮನೋಭಾವದಿಂದ ದೇವರಲ್ಲಿ ಶಾಂತಿ ಮಂತ್ರವನ್ನ ಹೇಳಿದ್ದೀನಿ. ಪ್ರಿಯ ವೀಕ್ಷಕರೇ, ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಎಲ್ಲರೂ ಕೂಡ ಜ್ಯೋತಿಷ್ಯ ಶಾಸ್ತ್ರ ಇದು ಸರ್ವಸ್ಯ ಲೋಚನಂ ಶಾಸ್ತ್ರಂ, ಯಾಕಂದ್ರೆ ಶಾಸ್ತ್ರ ಬೆಳಕನ್ನ ತೋರಿಸುತ್ತೆ. ಅದಕ್ಕೆಲ್ಲರೂ ಕೂಡ ಶೇರ್ ಮಾಡಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.